ಶ್ರೀಮತೇ ರಾಮಾನುಜಾಯ ನಮಃ. ಇವತ್ತು ಒಂದು ವಿಶಿಷ್ಟ ಸಂಗತಿಯನ್ನು ನಿಮ್ಮ ಮುಂದೆ ನಿರೂಪಿಸಬೇಕು ನಮ್ಮ ಈ ಬಳಗದವರಿಗೆಲ್ಲ. ಇಲ್ಲಿ ಮೈಸೂರಲ್ಲಿ ಒಂದು ಗೋಪಾಲಕೃಷ್ಣ ಸ್ವಾಮಿ ದೇವಸ್ಥಾನವನ್ನು ಕಟ್ಟಬೇಕು ಅಂತ ಹೇಳಿ ನಮ್ಮ ಮೈಸೂರಿನಲ್ಲಿರುವಂತಹ ದಿವಾನ್ಸ್ ರಸ್ತೆ ಯಾದವ ಸಂಘದಲ್ಲಿ ಒಂದು ನಿರ್ಧಾರವನ್ನು ಮಾಡಿದ್ರು. ಮೈಸೂರಲ್ಲಿ ಯಾದವ ಸಂಘ ಬಹಳ ಹಳೆಯದಾಗಿದೆ. ಯಾದವರೆಲ್ಲರೂ ಇದ್ದಾರೆ. ಯಾದವರು ಕೃಷ್ಣನ ವಂಶಸ್ಥರು. ಯಾಕೆಂದರೆ ಕೃಷ್ಣ ಪರಮಪ್ರಭು ಶ್ರೀಮನ್ನಾರಾಯಣ ಯಾದವ ಕುಲದಲ್ಲಿ ಅವತರಿಸಿದ ಅಂತ ಬರ್ತದೆ. ಈ ಯಾದವ ಕುಲ ಅಂತಂದರೆ ನೀವೆಲ್ಲ ಯಾದವ ಜಾತಿ ಅಥವಾ ಏನೋ ಗೊಲ್ಲರು ಆ ಥರ ಎಲ್ಲ ನೀವು ಅರ್ಥ ಮಾಡ್ಕೊಳ್ಳೋ ಅಗತ್ಯವಿಲ್ಲ. ಯಾದವ ಕುಲಾಂಬರ ದ್ಯುಮಣಿ ಅಂತ ಕರೀತಾರೆ. ಯಾದವ ಕುಲ ಅನ್ನುವಂತಹ ಆಕಾಶಕ್ಕೆ ಸೂರ್ಯನಂತೆ ಇದ್ದವನು ಆ ಶ್ರೀಮನ್ನಾರಾಯಣ ಶ್ರೀಕೃಷ್ಣ. ಅವರ ಹೆಸರಲ್ಲಿ ಈ ಯಾದವ ಕುಲ ಬೆಳ್ಕೊಂಡು ಬಂತು. ಮೈಸೂರಲ್ಲೂ ಕೂಡ ಬಹಳ ಜನ ಇದೆಲ್ಲ ಪಶುಪಾಲನೆಯನ್ನು ಮಾಡ್ತಾಯಿದ್ರು ಒಂದು ಕಾಲಕ್ಕೆ. ಬದಲಾದ ಕಾಲಘಟ್ಟದಲ್ಲಿ ಅವರೆಲ್ಲ ಆ ಕೆಲಸಗಳನ್ನೆಲ್ಲ ಬಿಟ್ಟರು. ಅದಾದ ನಂತರ ಬೇರೆ ಬೇರೆ ಕೆಲಸಗಳನ್ನೆಲ್ಲ ಅವರು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೀಗೆ ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಇದ್ದಾಗ ಒಂದು ಕಾಲಘಟ್ಟಕ್ಕೆ ಅವರಿಗೆ ಏನಾಯಿತು, ಒಂದು ಸಂಘವನ್ನು ಕೂಡ ಮಾಡಿಕೊಂಡ್ರು. ಇವರಲ್ಲಿ ಯಾರೂ ಬಹಳ ಶ್ರೀಮಂತರು ಯಾರೂ ಇರಲಿಲ್ಲ. ಯಾದವ ಸಮುದಾಯದಲ್ಲಿ ಎಲ್ಲರೂ ಬಹಳ ಏನು ದುಡ್ಡಿಗೆ ಆಸೆಪಟ್ಟವರಲ್ಲ. ಹಾಗಾಗಿ ದೊಡ್ಡ ಶ್ರೀಮಂತತನ ಏನೂ ಇರಲಿಲ್ಲ. ಹೀಗೆ ಅವರು ಒಂದು ದೇವಸ್ಥಾನವನ್ನು ಕಟ್ಟಿ ಅಲ್ಲೊಂದು ಯಾದವ ಸಂಘದ ಒಂದು ಬಿಲ್ಡಿಂಗನ್ನು ಕಟ್ಟಿದ್ರೆ, ಆ ಯಾದವ ಸಂಘದ ಒಂದು ಛತ್ರದ ಥರ ಏನಾದರೂ ಮಾಡಿದ್ರೆ, ಸಮುದಾಯ ಭವನ ಮಾಡಿದ್ರೆ, ಆ ಸಮುದಾಯ ಭವನದಿಂದ ಬರುವಂತಹ ಏನು ಹಣ ಇದೆ, ಆ ಹಣದಲ್ಲಿ ಏನಾದರೂ ಒಂದು ಸ್ವಲ್ಪ ನಾವು ಯಾದವ ಸಮುದಾಯಕ್ಕೆ ಏನಾದರೂ ಮಾಡ್ಕೋಬಹುದು, ಅಭಿವೃದ್ಧಿ ಮಾಡ್ಬೋದು, ಬಡವರಿಗೆ ಸಪೋರ್ಟ್ ಮಾಡ್ಬೋದು ಅಂತ ಮಾಡಿದ್ರು. ಹೀಗೆ ಯಾದವ ಸಂಘ ಆರಂಭಿಸಬೇಕು ಅಂತ ಆಯಿತು. ದೊಡ್ಡ ಜಾಗನೂ ಇದೆ, ಬಿಲ್ಡಿಂಗು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಧ್ಯದಲ್ಲಿ ಬಿಲ್ಡಿಂಗು ನಿಂತೋಯ್ತು. ಏನು ಮಾಡಿದ್ರೂ ಬಿಲ್ಡಿಂಗು ಕಂಟಿನ್ಯೂ ಆಗಲೇ ಇಲ್ಲ. ಬಹಳ ದಿನಗಳ ಕಾಲ ಅವ್ರ ಕೈಯಲ್ಲಿ ಬಿಲ್ಡಿಂಗ್ನ ಕಟ್ಟೋದಕ್ಕೆ ಆಗಲಿಲ್ಲ. ಆ ಸಂದರ್ಭದಲ್ಲಿ ಯಾರೋ ಒಬ್ಬರು ಪುಣ್ಯಾತ್ಮರು ಅವರಿಗೆ ಒಂದು ಕೃಷ್ಣನ ದೇವಸ್ಥಾನವನ್ನು ಕಟ್ಟಿ ಅದು ನಿಮಗೆ ಮುಗಿಸ್ಕೊಡುತ್ತೆ ಬಿಲ್ಡಿಂಗ್ನ ಅಂತ ಹೇಳಿದರು. ಅವರು ಯಾರಪ್ಪ ಅಂತ ಹೇಳಿದ್ರೆ, ನಮಗೂ ನೇರವಾಗಿ ಸಂಬಂಧಪಟ್ಟಿರುವಂತಹ ನಮ್ಮದೇ ಮೇಲುಕೋಟೆಯ ಅತ್ಯಂತ ಪ್ರೀತಿಪಾತ್ರರಾದಂತಹ ಒಂದು ಕುಟುಂಬ ಕಸ್ತೂರಿ ನಾರಾಯಣಿಂಗ.
ಕಸ್ತೂರಿಗೆ ರಂಗರಾಜನ್.
ಕಸ್ತೂರಿ ನಾರಾಯಣಯ್ಯಂಗಾರ್ ಅಂತ ಇದ್ದರು ಮೇಲ್ಕೋಟಲ್ಲಿ, ಅವರ ತಮ್ಮಂದಿರು ಕಸ್ತೂರಿ ರಂಗರಾಜನ್ ಅವರು. ಅವರು ಅಹೋಬಲ ಮಠದಲ್ಲಿ ಇಲ್ಲಿ ಮೈಸೂರಲ್ಲಿ ಕೆಲಸವನ್ನು ಮಾಡ್ತಿದ್ರು. ಅವರೆಲ್ಲ ಒಂದೇ ಕುಟುಂಬದವರು, ಕಸ್ತೂರಿ ಕುಟುಂಬದವರು ಅವರು, ಕಸ್ತೂರಿ ರಂಗರಾಜನ್ ಅಂತ. ಈಗಿಲ್ಲ ಅವರು. ಆದರೆ ಅವರು ಸಲಹೆಯನ್ನೇನೋ ನೀಡಿದ್ರು, ಆದರೂ ಕೂಡ ದೇವಸ್ಥಾನ ಆಗಲಿಲ್ಲ. ಆ ದೇವಸ್ಥಾನ ಅರ್ಧದಲ್ಲಿ ನಿಂತ್ಕೊಂಡ್ಬಿಡ್ತು. ಆಮೇಲೆ ಕಟ್ಟಡವೂ ಕೂಡ ನಿಂತ್ಕೊಂಡ್ಬಿಡ್ತು. ಇದು ಪೂರ್ವ ಹಿನ್ನೆಲೆ. ಅದಾದ ನಂತರ ಯದುರಾಜವರು ಅವರು ಈಗ ಯಾದವ ಸಂಘದ ಮುಖ್ಯಸ್ಥರು, ಈ ಒಂದು ಸಂಘದಲ್ಲಿ ಪ್ರಮುಖರು ಕೂಡ ಹೌದು, ಯಾದವ ಕುಲದ ಪ್ರಮುಖರು. ಅವರು ಬಂದಿದ್ದಾರೆ ಇವತ್ತು. ಅವರ ಜೊತೆಯಲ್ಲಿ ಶ್ರೀ ರಾಮಾನುಜ ಅವರಿದ್ದಾರೆ, ಕೃಷ್ಣನ ದೇವಸ್ಥಾನದ ಅರ್ಚಕರವರು ಇವಾಗ ಅಲ್ಲಿರುವಂತಹವರು. ಸೊ ಈಗ ಯದುರಾಯರು ಮುಂದೆ ಏನಾಯಿತು ಅನ್ನೋದನ್ನು ಹೇಳ್ತಾರೆ. ಅವರು ಒಂದು ದಿನ ನಮ್ಮನ್ನು ಬಂದು ಕರೆದ್ರು. ಹೇಳಿ
ಏನಿಲ್ಲ, ಭಗವಂತನ ಕೃಪೆ, ತಮ್ಮಗಳ ಭೇಟಿ ಮಾಡೋಕ್ಕೊಂದು ಅವಕಾಶ ಸಿಕ್ಕಿ ತಮ್ಮಲ್ಲಿ ಬಂದು ನಮ್ಮ ಕಾರ್ಯಕ್ರಮ ಹೀಗಿದೆ ಅಂತ ಅರಿಕೆ ಮಾಡಿಕೊಂಡಂಥ ಸಂದರ್ಭದಲ್ಲಿ ತಾವು ನಮ್ಮ ಜಾಗಕ್ಕೆ ಬಂದು ಉಪಸ್ಥಿತರಾಗಿ ಅಲ್ಲಿರೋ ನ್ಯೂನತೆಗಳೇನು ಅನ್ನೋದನ್ನು ನಮಗೆ ಮನವರಿಕೆ ಮಾಡಿಕೊಟ್ಟು ಅದನ್ನು ಈ ರೀತಿ ಮಾಡಿದ್ರೆ ನಿಮ್ಮ ಮುಂದಕ್ಕೆ ಭಗವಂತ ಇಲ್ಲಿ ಬಂದು ನೆಲೆಸೋಕ್ಕೆ ಅನುಕೂಲ ಆಗುತ್ತದೆ ಅಂತ ಹಲವಾರು ಮಾರ್ಗದರ್ಶನ ಕೊಟ್ಟರು. ಅವ್ರ ಮಾರ್ಗದರ್ಶನದಿಂದಲೇ ಆ ದೇವಸ್ಥಾನವನ್ನು ನಿರೂಪಣೆಗೊಂಡು ಇವತ್ತಿಗೆ 1.5 ವರ್ಷ ಆಯ್ತಾ ಬಂತು. ಅದೇ ಸಂದರ್ಭದಲ್ಲಿ ಸತ್ಯನಾರಾಯಣ ಪೂಜೆ ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಮನಸ್ಸಿಗೆ ಬಂದಂಥ ರಂಗರಾಜನ್ ಸಾಯ ಗುರುಗಳ ಒಂದು ಆಶೀರ್ವಚನ, ಅನುಗ್ರಹ, ಅವರ ಮಾರ್ಗದರ್ಶನದಿಂದ ಸತ್ಯನಾರಾಯಣ ಪೂಜೆ ನಡೀತಾ ಇದೆ. ಅದೇ ಸಂದರ್ಭದಲ್ಲಿ ಈ ಗುರುಪೂರ್ಣಿಮೆ ಒಂದು ಪ್ರಸಕ್ತವಾದ ದಿನ. ಈ ದಿನ ನಮ್ಮ ಪೂಜ್ಯ ಗುರುಗಳಾದ ಸೆಲ್ವಪಿಳ್ಳಯ್ಯಂಗಾರವರನ್ನು ಆಹ್ವಾನಕ್ಕೋಸ್ಕರ ಬಂದಿದ್ದ ಸಂದರ್ಭದಲ್ಲಿ ನಮಗೆ ಒಂದೆರಡು ಅಕ್ಷರ ಮಾತಾಡೋಕ್ಕೆ ಅವಕಾಶ ಕೊಟ್ಟರು. ಅವ್ರ ಮಾರ್ಗದರ್ಶನದಲ್ಲಿ ಭಗವಂತ ಅಲ್ಲಿ ನೆಲೆಸಿ ಪ್ರತಿನಿತ್ಯ ಕೈಂಕರ್ಯಗಳು ನಡೀತಾ ಇದೆ. ಅದೇ ರೀತಿ ಈ ಗುರುವಾರ ಗುರುಪೂರ್ಣಿಮೆ ಪ್ರಯುಕ್ತ ಅಲ್ಲಿ ಒಂದು ಸತ್ಯನಾರಾಯಣ ಪೂಜೆ ಹಾಗೂ ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಆ ಗುರುಗಳಲ್ಲಿ ಆಶೀರ್ವಚನ ಪಡೆದು ಅವರನ್ನು ಆಹ್ವಾನ ದೃಷ್ಟಿಯಿಂದ ಬಂದಂಥ ಸಂದರ್ಭದಲ್ಲಿ ಆ ದೇವಸ್ಥಾನದ ಇತಿಹಾಸವನ್ನೇ 2 ನಿಮಿಷದಲ್ಲಿ ಗುರುಗಳು ತಮ್ಮ ಮೂಲಕ ಪರಿಚಯ ಮಾಡಿಕೊಟ್ರು. ನಮಗೆ ತುಂಬ ಧನ್ಯವಾದಗಳು. ಆ ಗುರುಗಳು ನಮ್ಮ ಯಾದವ ಜನಾಂಗದ ಬಗ್ಗೆ ಇಟ್ಟಂಥ ಕಾಳಜಿ ಈ ಒಂದು ಸಂದರ್ಭದಲ್ಲಿ ಪರಿಪೂರ್ಣವಾಗಿ ಅವರು ಪರಿಚಯ ಮಾಡಿಕೊಟ್ಬಿಟ್ರು. ಧನ್ಯವಾದಗಳು.
ಯದುರಾಜವರು ನಮಗೆ ಅತ್ಯಂತ ಪ್ರೀತಿ ಪಾತ್ರರು. ಇವರೆಲ್ಲ ಸೇರಿ ಒಂದು ಸಲ ಬಂದರು ನಮಗೆ. ಇದು ನಮಗೆ ತುಂಬ ದುಃಖ ಆಗಿದ್ದು ಯಾಕೆ ಅಂತ ಹೇಳಿದ್ರೆ, ಅತ್ಯಂತ ಕಡಿಮೆ ಸಂಖ್ಯೆಯುಳ್ಳಂತಹ ಜನಾಂಗ ಸಾಲದಕ್ಕೆ ಮಂಗಳ ಕಾರ್ಯವನ್ನು ಮಾಡಲಿಕ್ಕೆ ಹೊರಟಾಗ ಇವರಿಗೆ ಇಷ್ಟೊಂದು ಏನು ತೊಂದರೆಗಳಾಗ್ತಾ ಇದೆ, ಆ ಬಿಲ್ಡಿಂಗ್ ಆಗ್ತಾ ಇಲ್ಲ ಅನ್ನೋದು ನಮಗೆ ನೋವನ್ನು ಉಂಟು ಮಾಡ್ತು.
ಅವರು ಕೇಳಿದ ತಕ್ಷಣ ನಾವು ಆ ಜಾಗಕ್ಕೆ ಹೋದ್ವಿ, ಆ ಜಾಗವನ್ನು ನೋಡಿದ್ವಿ. ಅಲ್ಲಿ ಕೃಷ್ಣನ ಅನುಗ್ರಹವನ್ನು ಪ್ರಾರ್ಥನೆಯನ್ನು ಮಾಡಿ ದೇವಸ್ಥಾನ ಕಂಪ್ಲೀಟ್ ಆಗಲಿ ಅಂತ ಹೇಳಿದ್ವಿ. ಅದು ದೇವಸ್ಥಾನ ಕಂಪ್ಲೀಟ್ ಆಗಲಿ, ಅದೇ ಥರ ಛತ್ರವೂ ಕಂಪ್ಲೀಟ್ ಆಗಲಿ, ಅದರಿಂದ ಬರುವಂತಹ ಏನಾದರೂ ಒಂದು ನಾಲ್ಕು ಕಾಸು ಆದಾಯಗಳು ಅಲ್ಲಿ ಬರಲಿ ಅಂತ ಹೇಳಿದ್ರು. ಅದನ್ನು ಮುಖ್ಯವಾಗಿ ಅದು ಒಳ್ಳೆಯ ಜಾಗ, ಒಂದು ಕಾಲದಲ್ಲಿ ಚೆನ್ನಾಗಿ ಇದ್ದಂತಹ ಜಾಗ. ಬಟ್ ಅವ್ರ ಕೈಲಿ ಬಿಲ್ಡಿಂಗ್ ಕಟ್ಟೋಕ್ಕಾಗಲಿಲ್ಲ. ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರ ಮದುವೆ ಆದಂತಹ ಜಾಗ ಹೇಳಿ ಎದುರ.
ಆ ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ, ನಾನು ಈ ಜಾಗದಲ್ಲಿ ನನ್ನ ಮದುವೆ ಆಯಿತು, ಕೇವಲ 500 ರೂಪಾಯಿ ಬಾಡಿಗೆ ಅವತ್ತಿನ ದಿನ ಇದ್ದಿದ್ದು, ಇವತ್ತಿನ ದಿನ ಅದೇನೋ ಸರ್ಕಾರದ ವತಿಯಿಂದ ನಿಮಗೆ ಅನುಗ್ರಹ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಆದರೆ ನಮ್ಮ ಸಂಘದಲ್ಲಿ ಮುಖ್ಯಸ್ಥರುಗಳು ಯಾರೂ ಇನ್ನೂ ಭೇಟಿ ಮಾಡೋಕ್ಕೆ ಅವಕಾಶ ಆಗಿಲ್ಲ. ಆ ಭಗವಂತನ ಕೃಪೆಯಿಂದ ಅವ್ರ ಗಮನಕ್ಕೆ ಬಂದು ಛತ್ರ ಅವ್ರಿಗೆ ಅಭಿವೃದ್ಧಿ ಆಗಲಿ, ಅದೇ ರೀತಿ ದೇವಸ್ಥಾನ ಕೂಡ ಅಭಿವೃದ್ಧಿ ಆಗಲಿ, ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಲಿ ಅನ್ನೋ ಒಂದು ಅಭಿಪ್ರಾಯದಲ್ಲಿ ಗುರುಗಳ ಸಮೀಪದಲ್ಲಿ ಅವ್ರಿಗೂ ಕೂಡ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ.
ಹಾಗಾಗಿ ಆಮೇಲೆ ಏನಾಯಿತು, ಇದು ಹಿಂದೆ ಯಾವುದೋ ರೀತಿಯಲ್ಲಿ ಸಣ್ಣ ಪುಟ್ಟ ಛತ್ರಗಳಾಗಿದ್ದಂತಹ ಜಾಗಗಳು ಆ ಕಾಲಕ್ಕೆ, ಮೈಸೂರು ಮಹಾರಾಜರ ಕಾಲಕ್ಕೆ
1934ನೇ ಇಸ್ವಿನಲ್ಲಿ ಜಯಚಾಮರಾಜೇಂದ್ರ ಒಡೆಯರ್ ಕಾಲದಲ್ಲಿ ಅವರ ಆದೇಶದ ಮೇರೆಗೆ ಯಾದವ ಸಂಘ ನೋಂದಣಿಯಾಗಿದೆ ಎಂಬುದು ದಾಖಲೆ ಸಮೇತ ನಮ್ಮ ಹತ್ರ ಇದೆ.
1934ರಲ್ಲಿ ಚಿಕ್ಕದಾಗಿದ್ದಂತಹ ಬಿಲ್ಡಿಂಗ್ನ ಇವ್ರು ಕಟ್ಟಕ್ಕೆ ಹೋದಾಗ
ಇಲ್ಲ, ಬಿಲ್ಡಿಂಗ್ ತಗೊಂಡಿದ್ದು ಈಗ 80ನೇ ಇಸ್ವಿನಲ್ಲಿ, 75ರಲ್ಲಿ ಸಂಘ ರಿಜಿಸ್ಟರ್ ಆಗಿ ಮೈಸೂರಿನಲ್ಲಿ ಯಾದವ ಸಂಘ ಇರಬೇಕು ನೀವು ಮಾಡಿ ಅನ್ನೋದು 34ರಲ್ಲಿ ಶ್ರೀಮನ್ ಮಹಾರಾಜರ ಒಂದು ಆದೇಶದ ಮೇರೆಗೆ ಆ ಸಂಘ ಅಸ್ತಿತ್ವಕ್ಕೆ ಬಂದಿದ್ದಕ್ಕೆ ದಾಖಲೆ ಸಮೇತ ನಮ್ಮ ಹತ್ರ ಎಲ್ಲ ಇದೆ.
ಅಂತ 1934ರಲ್ಲಿ. ಹಾಗಾಗಿ ಇವರು ಬಿಲ್ಡಿಂಗ್ ಕಟ್ಟೋದಕ್ಕೆ ಬಹಳ ಹೊಸದಾಗಿ ಕಟ್ಟುವ ಬಿಲ್ಡಿಂಗ್ನ ಕಷ್ಟಪಡ್ತಾಯಿದ್ರು. ಆ ಭಗವಂತನ ದಯೆ, ವಿಜಯಲಕ್ಷ್ಮಿಯ ದಯೆ, ನಾವಲ್ಲಿಗೆ ಹೋದ್ವಿ. ಅಲ್ಲಿ ನಾವು ಆ ಭಗವಂತನ ಅನುಗ್ರಹಕ್ಕೆ ಪ್ರಾರ್ಥನೆ ಮಾಡಿ ಸುದರ್ಶನ ನಾರಸಿಂಹ, ಸುದರ್ಶನ ಮತ್ತು ಆ ಭಗವಂತನ ಅಷ್ಟಾಕ್ಷರ ಮಂತ್ರಗಳು, ಭಗವಂತನ ವಾಸುದೇವ ಮಂತ್ರಗಳಿಂದ ಅಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ವಿ. ನಾವೇನು ತುಂಬ ಅಲ್ಲಿ ಏನು ಮಾಡಿದ್ವಿ ಅನ್ನೋದು ಅವರಿಗೆ ಆಶ್ಚರ್ಯವಾಗ್ತದೆ. ಏನೂ ಮಾಡಲಿಲ್ಲ ಅನ್ನೋದಕ್ಕಿಂತ ಅಲ್ಲಿ ಮಂತ್ರ ಜಪವನ್ನು ಮಾಡಿದ್ವಿ,
<laughs> ಸುಲಲಿತವಾಗಿ ದೇವಸ್ಥಾನ ತಡವಾದರೂ ಸುಲಲಿತವಾಗಿ ನಡೆದಿದೆ.
ಎಲ್ಲ ಆಗೋಯ್ತು. ಈಗ ಬಿಲ್ಡಿಂಗಿಂದ ಅವರಿಗೆ ಆದಾಯಗಳು ಬರ್ತಾ ಇದೆ. ಸೊ ಕಾರ್ಯಕ್ರಮಗಳು ಆರಂಭವಾಗಿದೆ. ಅವರಿಗೆ ಮಂಗಳವಾಗಲಿ. ಅವರು ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ಒಂದು ಗುರುವಂದನಾ ಕಾರ್ಯಕ್ರಮ ಮಾಡಬೇಕು ಅನ್ನೋದು ಆಸೆ ಪಡ್ತಾ ಇದ್ದಾರಲ್ಲ, ಅದೇ ನಮಗೆ ಅತ್ಯಂತ ಸಂತೋಷವನ್ನು ಕೊಟ್ಟಿದೆ. ಅವರಿಗೆ ಮಂಗಳವಾಗಲಿ ಅಂತ ಹಾರೈಸ್ತೀವಿ. ಯದುರಾಜ್ ಅವರೇ, ನಿಮಗೆ ಮಂಗಳವಾಗಲಿ. ರಾಮಾನುಜ ಅವರೇ, ನೀವು ಅತ್ಯಂತ ಪ್ರೀತಿಯಿಂದ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀರಿ, ನಿಮಗೂ ಒಳ್ಳೆಯದಾಗಲಿ. ಆ ಕೃಷ್ಣನ ಅನುಗ್ರಹ ಎಲ್ಲರಿಗೂ ಆಗಲಿ. ಶ್ರೀಮತೇ ರಾಮಾನುಜಾಯ ನಮಃ.